ಪ್ರಿಯರೇ, ಈ ವಿಡಿಯೋದಲ್ಲಿ ಬೈಬಲ್ಗೆ ವಿರೋಧವಾಗಿ ಮಾತನಾಡಿದವನ ಮನೆಯೇ ಬೈಬಲ್ ಕೇಂದ್ರವಾಗಿ ಪರಿವರ್ತನೆಯಾದ ನೈಜ ಘಟನೆಯನ್ನ ವಿವರಿಸಿದ್ದೇನೆ. ದಯಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುವವನಾಗಿದ್ದೇನೆ. ಶತಮಾನಗಳ ಹಿಂದೆ ಒಬ್ಬ ಮನುಷ್ಯನಿದ್ದನು, ಅವನ ಹೆಸರು ವಾಲ್ಟೇರ್ ಎಂಬುದಾಗಿ. ಆತನು ಇಹಲೋಕ ವಿಷಯದಲ್ಲಿ ಬುದ್ಧಿವಂತ, ಆದರೆ ಕ್ರಿಶ್ಚಿಯನ್ ನಂಬಿಕೆಗೆ ತೀವ್ರವಾಗಿ ವಿರುದ್ಧವಾಗಿದ್ದಂಥ ವ್ಯಕ್ತಿ ಈತನು. ಧೈರ್ಯವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಅದೇನೆಂದ್ರೆ, ಇನ್ನು ನೂರು ವರ್ಷಗಳ ನಂತರ ಬೈಬಲ್ ಹಳೆಯ ವಸ್ತುವಾಗಿ ಕೇವಲ ಮ್ಯೂಸಿಯಂನಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತದೆ. ಅವನು ದೇವರ ವಾಕ್ಯವನ್ನು ಹಾಸ್ಯ ಮಾಡಿದನು ಮತ್ತು ಮಾನವ ಬುದ್ಧಿಶಕ್ತಿಯು ದೇವ ದರ್ಶನವನ್ನು ಬದಲಾಯಿಸಬಹುದು ಎಂಬುದಾಗಿ ಆತನು ಬಹಳ ನಂಬಿಕೆ ಇಟ್ಟಿದ್ದನು. ಆದರೆ ನಂತರ ಏನಾಯಿತು ಗೊತ್ತಾ? ದೇವರು ಯಾವಾಗಲೂ ಪ್ರತಿ ಮನುಷ್ಯರಿಗೆ ಉತ್ತರ ಕೊಡುವವನಾಗಿದ್ದಾನೆ ಪ್ರಿಯರೇ. ವಾಲ್ಟೇರ್ ಎಂಬುವನು ಒಬ್ಬ ಚಿಂತನಶೀಲ ವ್ಯಕ್ತಿ. ಆತನು ಬೈಬಲ್ಗೆ ವಿರುದ್ಧವಾಗಿ ಅನೇಕ ವಿಷಯಗಳನ್ನು ಮಾತಾಡಿದ್ದಾನೆ. ಬೈಬಲ್ ಕೇವಲ ಕತೆಗಳ ಸಮೂಹ ಎಂಬುದಾಗಿ ಆತನು ನಂಬಿಕೆ ಇಟ್ಟಿದ್ದ. ನಂತರ ಏನಾಯ್ತು ಅಂದ್ರೆ, ಸತ್ಯವೇದದಲ್ಲಿ ದೇವರು ಸ್ಪಷ್ಟವಾಗಿ ಹೇಳ್ತಾರೆ ಏನೆಂದರೆ, ಹೂವು ಒಣಗುತ್ತದೆ, ಪುಷ್ಪವು ಬೀಳುತ್ತದೆ, ಆದರೆ ನಮ್ಮ ದೇವರ ವಾಕ್ಯವು ಸದಾಕಾಲವಿರುವುದು ಎಂಬುದಾಗಿ ಯೆಶಾಯನ ಪ್ರವಾದನ ಗ್ರಂಥ ನಲವತ್ತನೇ ಅಧ್ಯಾಯ ಎಂಟನೇ ವಚನ. ಇತಿಹಾಸವೇ ಇದನ್ನು ಸಾಬೀತುಪಡಿಸಿತು ಪ್ರಿಯರೇ. ವಾಲ್ಟೇರ್ ವಾಲ್ಟೇರ್ ಅವರ ಮರಣದ ವರ್ಷಗಳ ನಂತರ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾ ನಗರದಲ್ಲಿರುವ ಅವನ ಮನೆಯು ಜಿನೇವಾ ಬೈಬಲ್ ಸೊಸೈಟಿ ಖರೀದಿ ಮಾಡುತ್ತದೆ. ಜಿನೇವಾ ಬೈಬಲ್ ಸೊಸೈಟಿಯವರು ವಾಲ್ಟೇರ್ ಮನೆಯನ್ನು ಖರೀದಿ ಮಾಡಿದ ನಂತರ ಆ ವಾಲ್ಟೇರ್ ಮನೆಯನ್ನು ಸತ್ಯವೇದ ಅಂದರೆ ಬೈಬಲ್ ಅನ್ನು ಸ್ಟೋರ್ ಹೌಸ್ ಅಂದರೆ ಬೈಬಲ್ ಸ್ಟೋರ್ ಹೌಸ್ ಆಗಿ ಅವನ ಮನೆಯನ್ನು ಕನ್ವರ್ಟ್ ಮಾಡಿ ಆ ಮನೆಯಿಂದಲೇ ಸತ್ಯವೇದ ಅಂದರೆ ಬೈಬಲ್ ವಿತರಣೆಯನ್ನ ಪ್ರಾರಂಭ ಮಾಡ್ತಾರೆ. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾವ ವ್ಯಕ್ತಿ ಬೈಬಲ್ ಇನ್ನ ಮ್ಯೂಸಿಯಂನಲ್ಲಿ ಮಾತ್ರ ಇರುತ್ತದೆ, ಇನ್ನ ಮರೆ ಮಾಡಲ್ಪಡುತ್ತದೆ ಎಂಬುದಾಗಿ ಹೇಳಿದನೋ ಅವನ ಮನೆಯೇ ಬೈಬಲ್ಗಳನ್ನು ಶೇಖರಣೆ ಮಾಡಿ ಜನಗಳಿಗೆ ಹಂಚುವ ಪ್ರಕ್ರಿಯೆಗೆ ಕೇಂದ್ರವಾಗಿ ಪರಿಣಮಿಸುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯರೇ. ಬೈಬಲ್ ನಾಶವಾಗುತ್ತದೆ ಎಂದ ವ್ಯಕ್ತಿಯ ಮನೆ ದೇವರ ವಾಕ್ಯವನ್ನ ದೇವರ ವಾಕ್ಯವನ್ನ ಹಂಚುವ ಸ್ಥಳವಾಗಿದೆ. ಇದು ಕೇವಲ ಆಕಸ್ಮಿಕವಲ್ಲ, ಇದು ದೇವರ ಆಧಿಪತ್ಯ ಎಂಬುದಾಗಿ ನಾವು ಹೇಳ್ಬೋದು. ಮಾನವರು ಹೇಳ್ತಾರೆ ಬೈಬಲ್ ಕಳೆದು ಹೋಗುತ್ತದೆ, ನಾಶವಾಗುತ್ತದೆ ಎಂಬುದಾಗಿ. ಆದರೆ ದೇವರು ಹೇಳ್ತಾರೆ, ನನ್ನ ವಾಕ್ಯವು ಎಂದಿಗೂ ನಾಶವಾಗುವುದಿಲ್ಲ ಎಂಬುದಾಗಿ. ಪ್ರತಿಯೊಂದು ಕಾಲಘಟ್ಟದಲ್ಲಿಯೂ ಬೈಬಲ್ ಅನ್ನು ನಿಶಬ್ದಗೊಳಿಸಲು ಪ್ರಯತ್ನ ಮಾಡಲಾಗಿದೆ ಪ್ರಿಯರೇ. ರಾಜ್ಯಗಳು ಬೈಬಲ್ನೆಲ್ಲ ನಿಷೇಧ ಮಾಡಿಬಿಟ್ವು, ಸುಟ್ಟಾಕಿದ್ರು, ಅನೇಕ ಜನರು ಅದನ್ನು ಹಾಸ್ಯ ಮಾಡಿದ್ರು. ಆದರೆ ಬೈಬಲ್ ಇಂದಿಗೂ ಸಜೀವವಾಗಿ ಉಳಿದಿದೆ ಪ್ರಿಯರೇ. ಅದು ಮುಗಿದು ಹೋಗುವುದಿಲ್ಲ, ಅದು ಬದಲಾಯಿಸುವಂತ ಶಕ್ತಿಯುಳ್ಳದ್ದಾಗಿದೆ. ಅದು ದೇವರು, ಅದು ಬೈಬಲ್ ಕೇವಲ ಪುಸ್ತಕವಲ್ಲ, ಇದು ದೇವರ ಜೀವಂತ ವಾಕ್ಯ. ಇದು ಕತ್ತಲೆಯಲ್ಲಿ ಬೆಳಕು ಕೊಡುತ್ತದೆ, ಗೊಂದಲದಲ್ಲಿರುವ ಮನಸ್ಸಿಗೆ ಶಾಂತಿ ಕೊಡುವಂತ ಪುಸ್ತಕ, ನಷ್ಟವಾಗಿರುವವರಿಗೆ ರಕ್ಷಣೆಯನ್ನು ನೀಡುವಂತ ಪುಸ್ತಕ. ಈ ವಿಡಿಯೋವನ್ನು ನೀವು ನೋಡುತ್ತಿದ್ರೆ ಅದು ಆಕಸ್ಮಿಕವಲ್ಲ ಪ್ರಿಯರೇ. ದೇವರ ವಾಕ್ಯ ಇನ್ನೂ ಮಾತಾಡ್ತಿದೆ.
ಅವರು ಅಂದರೆ ಯೇಸು ಸ್ವಾಮಿ ನಿಮ್ಮನ್ನು ಕರೆಯುತ್ತಾ ಇದ್ದಾರೆ. ವಾಲ್ಟೇರ್ ಹಾದಿಯಲ್ಲಿ ನೀವು ಹೋಗಬೇಡ್ರಿ. ಸತ್ಯವನ್ನು ಅರಿಯಲು ತಡವಾಗುವ ಮೊದಲು ನಿಮ್ಮ ಹೃದಯವನ್ನು ಬದಲಾಯಿಸಿಕೊಳ್ಳಿ. ಯೇಸುವನ್ನು ಸ್ವೀಕರಿಸಿ, ಅವರ ವಾಕ್ಯವನ್ನು ಓದಿ, ಅದರ ಮೂಲಕ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಬೇಕೆಂಬುದಾಗಿ ನಾನು ಕೇಳಿಕೊಳ್ಳುವನಾಗಿದ್ದೇನೆ. ಈ ಸಂದೇಶ ನಿಮ್ಮ ಹೃದಯವನ್ನು ತಟ್ಟಿದ್ದರೆ ಅದನ್ನು ನಿಮ್ಮೊಳಗೆ ಉಳಿಸಿಕೊಳ್ಳದೆ ಇತರರಿಗೆ ಶೇರ್ ಮಾಡಿ ಪ್ರಿಯರೇ. ಬೈಬಲನ್ನ ಕೊನೆ ಮಾಡಬೇಕೆಂಬುದಾಗಿ ಯೋಚಿಸಬೇಡಿ, ಅದನ್ನ ಹಂಚುವುದಕ್ಕೆ ಪ್ರಯತ್ನ ಮಾಡಿ. ನಾವೀಗ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ಸಜೀವವಾದ ದೇವರ ವಾಕ್ಯಕ್ಕಾಗಿ ನಾವು ಧನ್ಯವಾದ ಹೇಳುತ್ತೇವೆ. ರಾಜ್ಯಗಳು ಪತನಗೊಂಡವು, ನಾಯಕರು ಎದ್ದು ಬಿದ್ದರು, ನಿಮ್ಮ ಸತ್ಯ ವಾಕ್ಯವು ಶಾಶ್ವತವಾಗಿದೆ. ಪ್ರಭುವೇ, ನಿಮ್ಮ ಧೈರ್ಯವನ್ನು ನಾವು ಮೆಚ್ಚುತ್ತೇವೆ. ಯಾವ ಮಾನವ ಶಬ್ದವು, ಯಾವ ತತ್ವವು ನಿಮ್ಮ ಧ್ವನಿಯನ್ನು ನಿಲ್ಲಿಸಲಾಗದು. ನೀವು ನಿನ್ನೆ ಇದ್ದೀರಿ, ಇವತ್ತು ಇದ್ದೀರಿ, ನಾಳೆಯೂ ಇರುತ್ತೀರಿ. ಈ ವಾಕ್ಯವನ್ನು ಕೇಳಿದ ಮನಸ್ಸುಗಳು ಕೊಂಚ ಯೋಚನೆ ಮಾಡಿದ ಮನಸ್ಸುಗಳಾಗಿರಲಿ ಸ್ವಾಮಿ. ಆ ಮನಸ್ಸುಗಳ ಮೇಲೆ ನಿನ್ನ ಕೃಪೆ ಇರಲಿ, ಅವರು ನಿನ್ನ ಕಡೆ ತಿರುಗುವಂತೆ ಸಹಾಯ ಮಾಡು. ಈ ಸಂದೇಶವು ಯೇಸು ಕ್ರಿಸ್ತನನ್ನು ಅರಿಯುವ ಒಂದು ಚಿಕ್ಕ ವಿಷಯವಾಗಿ ಕರ್ತನೆ ಅವರ ಮನಸ್ಸಿನಲ್ಲಿ ಉಂಟಾಗಲಿ. ಈ ವಿಡಿಯೋವನ್ನು ನೋಡುತ್ತಿರುವ ಪ್ರತಿಯೊಬ್ಬರಿಗೂ ದೇವರ ಆಶೀರ್ವಾದ ಉಂಟಾಗಲಿ. ಬೈಬಲ್ ಅವರು ಓದುವ ಪುಸ್ತಕವಲ್ಲ, ಅವರ ಬದುಕನ್ನು ಬದ ಬೆಳಗುವ ದೀಪವಾಗುವಂಥ ಪುಸ್ತಕವನ್ನು ಮಾಡು ಸ್ವಾಮಿ. ಬೈಬಲ್ ಅವರು ತಿಳ್ಕೊಳ್ಳಬೇಕು ಸ್ವಾಮಿ. ಬೈಬಲ್ ಬರೀ ಓದುವ ಪುಸ್ತಕವಲ್ಲ, ಆದರೆ ಅವರ ಬದುಕನ್ನು ಬೆಳಗುವ ದೀಪವಾಗುವ ಪುಸ್ತಕ ಎಂಬುದಾಗಿ ಅವರು ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡು ಸ್ವಾಮಿ. ಇದೆಲ್ಲವನ್ನು ನಿಮ್ಮ ಮಹಿಮೆಗೆ ಅರ್ಪಿಸುತ್ತೇವೆ. ಯೇಸುವಿನ ಶಕ್ತಿಯುತ ನಾಮದಲ್ಲಿ ನಾವು ಪ್ರಾರ್ಥಿಸುತ್ತೇವೆ ಸ್ವಾಮಿ, ಆಮೇನ್.
ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಎಲ್ಲರಿಗೂ ವಂದನೆಗಳು.